ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth media network YouTube ಚಾನೆಲ್ನ ಪ್ರತಿದಿನ ತಪ್ಪದೇ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEEth media network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ವೀಕ್ಷಕರೇ, ನಿಮ್ಮ ಮಗ ಅಥವಾ ಮಗಳ ಮದುವೆ ಸೆಟ್ ಆಗ್ತಾ ಇಲ್ವಾ? ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಸೆಟ್ ಆಗ್ತಾ ಇಲ್ವಾ? ಮದುವೆ ಇನ್ನೇನು ಸೆಟ್ ಆಯ್ತು ಅನ್ನುವಷ್ಟರಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ತಾ ಇವ್ಯಾ? ಹಾಗಾದ್ರೆ ಮಗಳ ಅಥವಾ ಮಗನ ಮದುವೆ ಸೆಟ್ ಆಗಲು ಕೆಲವೊಂದು ಉಪಾಯಗಳನ್ನ ಮಾಡಿ. ಆಗ ಮದುವೆ ಥಟ್ ಅಂತ ಸೆಟ್ ಆಗುತ್ತೆ. ಮದುವೆ ಬೇಗ ಸೆಟ್ ಆಗೋದಕ್ಕೆ ಕೆಲವೊಂದು ರಹಸ್ಯ ಸಂಗತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆದ್ರೆ ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ JEEth media network YouTube ಚಾನೆಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದ್ರೆ ನಾವು ಮುಂದೆ ಅಪ್ಲೋಡ್ ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಸಿಗುತ್ತೆ. ಈ ವಿಡಿಯೋದ ಕೆಳಗಡೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗುರುಗಳ ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗತ್ತೆ. ವಿವಾಹ ಸ್ವರ್ಗದಲ್ಲಿಯೇ ನಿಶ್ಚಯವಾಗಿರುತ್ತೆ ಅಂತ ಹೇಳೋದನ್ನ ನೀವು ಕೇಳಿರ್ತೀರಿ. ವಿವಾಹ ಸ್ವರ್ಗದಲ್ಲಿ ನಿಶ್ಚಯವಾದರೂ ಸಹ ಸಮಯಕ್ಕೆ ಸರಿಯಾಗಿ ವಿವಾಹ ಆಗ್ಬೇಕಿರೋದು ಅಷ್ಟೇ ಮುಖ್ಯ. ಹಲವರ ವಿವಾಹ ಸಮಯಕ್ಕೆ ಸರಿಯಾಗಿ ಯಾವುದೇ ತೊಂದರೆ ತಾಪತ್ರಯಗಳಿಲ್ಲದೆ ಸರಾಗವಾಗುತ್ತೆ. ಅದೇ ಇನ್ನೂ ಕೆಲವರ ವಿವಾಹಕ್ಕೆ ವಿಘ್ನಗಳ ಸಾಲೇ ಕಾದು ನಿಂತಿರುತ್ತೆ. ಇನ್ನೇನು ಎಲ್ಲ ಸರಿ ಹೋಯ್ತು, ಸರಿ ಹೊಂದ್ಕೊಳ್ತು, ವಿವಾಹ ಆಗ್ಬೇಕು ಅನ್ನೋ ಸಮಯಕ್ಕೆ ಹೊಸ ತೊಂದರೆಗಳು ಎದುರಾಗುತ್ತೆ. ಇವೆಲ್ಲವಕ್ಕೆ ಜಾತಕದಲ್ಲಿರುವ ಗ್ರಹ ನಕ್ಷತ್ರಗಳು ಕಾರಣವಾಗಿರುತ್ತವೆ ಅಂತ ಶಾಸ್ತ್ರಗಳು ಹೇಳುತ್ತವೆ. ಜಾತಕದಲ್ಲಿ ಗ್ರಹ ನಕ್ಷತ್ರಗಳು ಸರಿಯಾದ ಸ್ಥಿತಿಯಲ್ಲಿದ್ದು ಗಂಡು ಹೆಣ್ಣಿನ ಜಾತಕ ಹೊಂದಿಕೆಯಾದ್ರೆ ಮದುವೆಗೆ ಯಾವುದೇ ವಿಘ್ನಗಳು ಎದುರಾಗೋದಿಲ್ಲ. ಇಬ್ಬರಲ್ಲಿ ಒಬ್ಬರ ಜಾತಕದಲ್ಲಿ ಗ್ರಹದ ಸ್ಥಿತಿ ಸರಿಯಾಗಿಲ್ಲ ಅಂತಂದ್ರೆ ಮದುವೆಗೆ ಅಡಚಣೆಗಳು ಉಂಟಾಗತ್ವೆ. ಮುಖ್ಯವಾಗಿ ಗುರುಗ್ರಹದ ಸ್ಥಿತಿ ಚೆನ್ನಾಗಿದ್ರೆ ಮದುವೆಯ ಯೋಗವಿದೆ ಅಂತಾನೆ ಅರ್ಥ. ಗುರುಬಲವಿದ್ದಾಗ ಮದುವೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನಮ್ಮ ಜೀವನ ಸಂಗಾತಿ ಸಿಗೋದು ನಮ್ಮ ಅದೃಷ್ಟದ ಮೇಲೆ ಹಾಗೂ ಜಾತಕದ ಆಧಾರದ ಮೇಲೆ ಮತ್ತು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪ ಪುಣ್ಯಗಳ ಆಧಾರದ ಮೇಲೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಪಾಪ ಪುಣ್ಯಗಳ ಆಧಾರದ ಮೇಲೆ ಹಾಗೂ ಜಾತಕದಲ್ಲಿರುವ ದೋಷಗಳ ಆಧಾರದಿಂದ ಮದುವೆಯು ತಡ ಆಗುತ್ತೆ ಅಥವಾ ವೈಧವ್ಯ ವಿಧುರಯೋಗವೂ ಇರುತ್ತೆ. ಹೀಗೆ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಗುರುಬಲ ಬಂದಾಗ ವಿವಾಹ ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ.
ಜಾತಕದಲ್ಲಿ ಗುರುಗ್ರಹವು ನೀಚ ಸ್ಥಿತಿಯಲ್ಲಿದ್ರೆ ವಿವಾಹಕ್ಕೆ ತೊಂದರೆಗಳಾಗತ್ವೆ. ಅದೇ ಗುರುಗ್ರಹದ ಸ್ಥಿತಿ ಉಚ್ಚವಾಗಿದ್ರೆ ವಿವಾಹಕ್ಕೆ ಯಾವುದೇ ಅಡಚಣೆಗಳು ಉಂಟಾಗೋದಿಲ್ಲ. ಹಾಗಾದ್ರೆ ಪುರುಷ ಮತ್ತು ಮಹಿಳೆಯರಿಗೆ ವಿವಾಹ ವಿಳಂಬವಾಗೋದಕ್ಕೆ ಪ್ರತ್ಯೇಕ ಕಾರಣ ಹಾಗೂ ಪರಿಹಾರಗಳಿವೆ. ಅವು ಯಾವುವು ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ತೀನಿ. ಬನ್ನಿ ಹಾಗಾದ್ರೆ. ಶನಿ, ಮಂಗಳ ಅಥವಾ ರಾಹುವಿನಂತಹ ದೋಷಪೂರಿತ ಗ್ರಹಗಳು ಏಳನೇ ಮನೆಯ ಮೇಲೆ ಪ್ರಭಾವ ಬೀರಿದಾಗ ಮದುವೆ ತಡವಾಗಿ ಆಗಬಹುದು ಅಥವಾ ಮದುವೆ ಸೆಟ್ ಆಗೋದಕ್ಕೆ ವಿಘ್ನಗಳು ಬರಬಹುದು. ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದ ಮಕ್ಕಳಿದ್ರೆ ಅವರಿಗೆ ಮದುವೆ ಮಾಡೋದೇ ಪೋಷಕರಿಗೆ ದೊಡ್ಡ ಜವಾಬ್ದಾರಿ. ಹೀಗಿರುವಾಗ ವಿವಾಹ ಸಂಬಂಧಗಳು ಬಂದರೂ ಮದುವೆ ಕೈಗೂಡದಿದ್ದಾಗ ಪೋಷಕರು ಚಿಂತೆಗೊಳಗಾಗುವುದು ಸಹಜ. ವಿವಾಹ ಯೋಗವನ್ನ ನೋಡೋದಾದ್ರೆ kundali ಯ ಏಳನೇ ಮನೆ ಅತ್ಯಂತ ಮುಖ್ಯವಾಗಿರುತ್ತೆ. ಏಳನೇ ಮನೆಯು ಯಾವುದೇ ಗ್ರಹವಿಲ್ಲದೆ ಸಂಪೂರ್ಣವಾಗಿ ಖಾಲಿಯಾಗಿದ್ರೆ ಮದುವೆ ವಿಳಂಬವಾಗಬಹುದು. ಇದಲ್ಲದೆ kundali ಯಲ್ಲಿ ವಿವಿಧ ಗ್ರಹದೋಷಗಳ ಉಪಸ್ಥಿತಿಯು ಮದುವೆಯನ್ನ ವಿಳಂಬಗೊಳಿಸುತ್ತವೆ. ಏಳನೇ ಮನೆಯ ಅಧಿಪತಿ ರಾಹು ಮತ್ತು ಕೇತುಗಳ ಪ್ರಭಾವದ ಅಡಿಯಲ್ಲಿ ಮದುವೆ ವಿಳಂಬವಾಗಬಹುದು. ವಕ್ರಿ ಅಥವಾ ದುರ್ಬಲಗೊಂಡ ಗುರು ಮದುವೆಯನ್ನ ವಿಳಂಬಗೊಳಿಸುತ್ತೆ. ದುರ್ಬಲ ಗುರು ಕೂಡ ವೈವಾಹಿಕ ಜೀವನದಲ್ಲಿ ಅಸಮಂಜಸತೆಯನ್ನ ಸೃಷ್ಟಿಸ್ತಾನೆ. ದುರ್ಬಲ ಶುಕ್ರ ಅಥವಾ ಶನಿ ಜನ್ಮಕುಂಡಲಿಯಲ್ಲಿ ಮದುವೆ ವಿಳಂಬವಾಗಬಹುದು ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ನೀವು ಮದುವೆಯಲ್ಲಿ ವಿಳಂಬವನ್ನ ಎದುರಿಸ್ತಾ ಇದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿರುವಂತಹ ಈ ಪರಿಹಾರಗಳನ್ನ ಪ್ರಯತ್ನಿಸಿ ನೋಡಬಹುದು. ಮದುವೆಯ ವಿಳಂಬವನ್ನ ಹೋಗ್ಲಾಡಿಸಲು ಈ ಕೆಳಗಿನ ಸುಲಭವಾದ ಪರಿಹಾರವನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಕಂಕಣ ಭಾಗ್ಯ ಆದಷ್ಟು ಬೇಗನೆ ಕೂಡ್ಬರುತ್ತೆ. ಹಾಗಾದ್ರೆ ತಡ ಮಾಡದೆ ಆ ಪರಿಹಾರಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ರಾಮಚರಿತ ಮಾನಸದ ಶಿವ ಮತ್ತು ಪಾರ್ವತಿಯ ವಿವಾಹದ ಪದ್ಯಗಳನ್ನ ಪ್ರತಿದಿನ ಓದಬೇಕು. ಇದು ಶೀಘ್ರ ವಿವಾಹಕ್ಕಾಗಿ ಪವರ್ಫುಲ್ ಉಪಾಯ ಅಂತಾನೆ ಹೇಳಬಹುದು. ಇದು ಅತ್ಯಂತ ಜನಪ್ರಿಯ ಪರಿಹಾರವಾಗಿದೆ. ಅಲ್ಲದೆ ಶೀಘ್ರ ವಿವಾಹಕ್ಕಾಗಿ ಪ್ರತಿದಿನ ಓಂ ನಮೋ ನಾರಾಯಣ ಮಂತ್ರವನ್ನ ಪಠಿಸಿ ಲಕ್ಷ್ಮೀನಾರಾಯಣ ಪೂಜೆಯನ್ನ ಮಾಡಬೇಕು. ಹದಿನಾರು ಸೋಮವಾರ ಶವನ ವ್ರತ ಮಾಡಿ. ಇದನ್ನ ಮದುವೆ ಸೆಟ್ಟಾಗಲು ಬಯಸುವ ಹುಡುಗಿಯರು ಮಾಡಿ. ಅವಿವಾಹಿತ ಮಹಿಳೆಯರು ಹದಿನಾರು ಸೋಮವಾರ ಉಪವಾಸವನ್ನ ಮಾಡಿ ಶಿವಪಾರ್ವತಿಯರ ಪೂಜೆ ಮಾಡಿದ್ರೆ ನೀವು ಇಚ್ಛಿಸಿದ ವರನನ್ನ ಪಡಿಬಹುದು. ಕುಜದೋಷದಿಂದಾಗಿ ಮದುವೆಯಲ್ಲಿ ಅಡೆತಡೆಗಳನ್ನ ಅನುಭವಿಸ್ತಾ ಇದ್ರೆ ಅಂತಹ ಅಡೆತಡೆಗಳನ್ನ ತೊಡೆದು ಹಾಕೋದಕ್ಕೆ ಮಂಗಳವಾರದಂದು ಮಂಗಲಚಂಡಿಕಾ ಸ್ತೋತ್ರವನ್ನ ಓದಿ. ಅವಿವಾಹಿತ ಹುಡುಗಿ ಯಾವುದೇ ಮದುವೆ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದಾಗ ಅಂದು ಹಸೆಮಣೆ ಏರುತ್ತಿರುವ ಹುಡುಗಿಯನ್ನ ಭೇಟಿ ಮಾಡಿ ತನ್ನ ಕೈಗೆ ಸ್ವಲ್ಪ ಗೋರಂಟಿ ಹಾಕೋದಕ್ಕೆ ಕೇಳಬೇಕು. ಈ ಪರಿಹಾರವು ಮದುವೆಗೆ ಎದುರಾಗಿರುವ ಯಾವುದೇ ಅಡೆತಡೆಗಳನ್ನ ನಿವಾರಿಸುತ್ತೆ. ಇದು ಕೂಡ ತುಂಬಾ ಪವರ್ಫುಲ್ ಉಪಾಯ.
ಮದುವೆಯಲ್ಲಿನ ತೊಂದರೆಗಳನ್ನ ನಿವಾರಿಸಲು ಹುಣ್ಣಿಮೆಯ ದಿನದಂದು ಆಲದ ಮರಕ್ಕೆ ನೂರ ಎಂಟು ಪ್ರದಕ್ಷಿಣೆಯನ್ನ ಹಾಕಬೇಕು. ಯಾಕೆಂದ್ರೆ ಆಲದ ಮರದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ಅದಕ್ಕಾಗಿ ಮದುವೆ ಆಗದಿರೋರು ಆಲದ ಮರಕ್ಕೆ ಪ್ರತಿದಿನ ಬೆಳಗ್ಗೆ ಪ್ರದಕ್ಷಿಣೆ ಹಾಕೋದ್ರಿಂದ ಶೀಘ್ರದಲ್ಲಿ ಕಂಕಣ ಭಾಗ್ಯ ಒಲಿದು ಬರುತ್ತೆ. ಈ ಪರಿಹಾರಗಳನ್ನ ಮಾಡೋ ಮುನ್ನ ಅನುಭವಿ ಜ್ಯೋತಿಷಿಯ ಸಲಹೆಯನ್ನ ಪಡೀರಿ. ಕೆಲವೊಮ್ಮೆ ನಿಮ್ಮ ಜಾತಕಕ್ಕನುಗುಣವಾಗಿ ಪರಿಹಾರಗಳು ಬದಲಾಗಬಹುದು. ಅವಿವಾಹಿತರು ಮನೆಯ ವಾಯುವ್ಯ ಕೋಣೆಯಲ್ಲಿ ಮಲಗಬೇಕು. ಹೆಣ್ಮಕ್ಳು ಪ್ರತಿ ಗುರುವಾರದಂದು ಚಿಟಿಕೆ ಅರಿಶಿನದ ಪುಡಿ ಬೆರೆಸಿದ ನೀರಿನಿಂದ ಬಾಳೆ ಮರವನ್ನ ಪೂಜಿಸಬೇಕು. ಬಾಳೆ ಗಿಡಕ್ಕೆ ನೀರನ್ನ ಅರ್ಪಿಸಿ ಮತ್ತು ಗುರುವಾರ ಬಾಳೆ ಮರದ ಕೆಳಗೆ ಶುದ್ಧ ತುಪ್ಪದ ದೀಪವನ್ನ ಬೆಳಗಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮದುವೆಯಲ್ಲಿನ ಎಲ್ಲಾ ಅಡೆತಡೆಗಳನ್ನ ನಿವಾರಿಸಿಕೊಳ್ಬಹುದು. ವಿಷ್ಣು ಮತ್ತು ದೇವಿ ಲಕ್ಷ್ಮಿಯನ್ನ ಆರಾಧಿಸಿ. ವಿಷ್ಣು ಮತ್ತು ದೇವಿ ಲಕ್ಷ್ಮಿಗೆ ಹೂಗಳು ಮತ್ತು ನೈವೇದ್ಯವನ್ನ ಅರ್ಪಿಸೋದ್ರಿಂದ ವಿವಾಹಕ್ಕೆ ಎದುರಾಗಿರುವ ಅಡೆತಡೆಗಳನ್ನ ನಿವಾರಿಸಿಕೊಳ್ಬಹುದು. ಮದುವೆಯಾಗಲು ಬಯಸೋ ಜನರು ಕಬ್ಬಿಣದ ವಸ್ತುಗಳನ್ನ ತಮ್ಮ ಹಾಸಿಗೆಯ ಕೆಳಗೆ ಇಟ್ಕೊಳ್ಬಾರ್ದು. ಕಬ್ಬಿಣದ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ರೆ ಅವುಗಳನ್ನೂ ತೆರವುಗೊಳಿಸಬೇಕು. ಇದು ಮನೆಯಲ್ಲಿ ನಕಾರಾತ್ಮಕ ಕಂಪನಗಳನ್ನ ಉಂಟುಮಾಡುತ್ತೆ. ಅವಿವಾಹಿತರ ಕೋಣೆಯ ಗೋಡೆಗಳಿಗೆ ತಿಳಿ ಹಳದಿ, ಗುಲಾಬಿ ಅಥವಾ ಬಿಳಿ ಬಣ್ಣವನ್ನ ಹಚ್ಚಿ. ಇದರಿಂದ ದಾಂಪತ್ಯದಲ್ಲಿ ಬರೋ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಮನೆಯ ನೈಋತ್ಯ ಭಾಗದಲ್ಲಿ ಇಳಿಜಾರು ಪ್ರದೇಶವಿರಬಾರದು. ಇಳಿಜಾರು ಇದ್ದಲ್ಲಿ ಮನೆಯಲ್ಲಿ ವಿಳಂಬವಾಗುವುದು. ಹಾಗಾಗಿ ನೈಋತ್ಯ ಭಾಗದಲ್ಲಿ ಇಳಿಜಾರು ಪ್ರದೇಶವನ್ನ ಆದಷ್ಟು ಸರಿಪಡಿಸ್ಕೊಳ್ಳಿ. ನುರಿತ ವಾಸ್ತುತಜ್ಞರ ಸಲಹೆಯನ್ನ ಪಡ್ಕೊಳ್ಳಿ. mangala dosha. ಕೆಲವರ kundali ಯಲ್ಲಿ mangala dosha ಇರೋ ಕಾರಣ ಮದುವೆ ಸಂಬಂಧಗಳು ಕೈಗೂಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ತಮ್ಮ ಕೋಣೆಯ ಬಾಗಿಲಿಗೆ ಕೆಂಪು ಅಥವಾ ತಿಳಿಗುಲಾಬಿ ಬಣ್ಣವನ್ನ ಹಚ್ಚಬೇಕು. ಇದು mangala dosha ದ ಪರಿಣಾಮವನ್ನ ಕಡಿಮೆ ಮಾಡುತ್ತೆ. katyayiani mantra ದ ಪಠಣೆಯು ಮದುವೆಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸುತ್ತೆ. ಜೊತೆಗೆ ಉತ್ತಮ ಮದುವೆಯ ಪ್ರಸ್ತಾಪವನ್ನು ತರುತ್ತೆ. ಮದುವೆಯ ವಿಳಂಬವನ್ನ ಕಡಿಮೆ ಮಾಡುತ್ತೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ತ್ಯಾಗೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕ್ರೂರುತೆ ನಮಃ. ಮಂತ್ರ ಪಠಣೆಯನ್ನ ಮಾಡಿ ದೇವಿಗೆ ಕೆಂಪು ಕುಂಕುಮವನ್ನ ಹಚ್ಚಬೇಕು. ಕೆಂಪು ಹೂವು, ಕೆಂಪು ಬಟ್ಟೆ, ಕೆಂಪು ಆಸನ ಆಗಿರ್ಬೇಕು. ಮಂತ್ರವನ್ನ ನೂರ ಎಂಟು ಬಾರಿ ಹೇಳಬೇಕು. ಮದುವೆಯ ಪ್ರಸ್ತಾಪಕ್ಕೆ ಸೂರ್ಯ ಮಂತ್ರ. ಓಂ ದೇವೇಂದ್ರನಿ ನಮಸ್ತುಭ್ಯಂ ದೇವೇಂದ್ರ ಪ್ರಯಾಭಮಿಣಿ ವಿವಾಹತ್ ಭಾಗ್ಯಮಾರೋಗ್ಯಂ ಶೀಘ್ರಲಾಭಂ ಚ ದೇಹಿಮೆ. ಈ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸೂರ್ಯನ ಎದುರುಗಡೆ ನಿಂತು ಹನ್ನೊಂದು ಬಾರಿ ಈ ಮಂತ್ರವನ್ನ ಪಠಿಸ್ಬೇಕು. ಇನ್ನು ಮುಂದಿನ ಮಂತ್ರ ಓಂ ನಮ ನಮೋಭಿಲಾಷಿತಂ ವರಂ ದೇಹಿ ವರಂ ಹಿ ಓಂ ಗೌರಾ ಪಾರ್ವತಿ ದೇವೈ ನಮಃ. ಈ ಮಂತ್ರವನ್ನ ಹೇಳೋದ್ರಿಂದ ಹೆಣ್ಣು ಮಕ್ಕಳ ಜಾತಕದಲ್ಲಿರುವ ವಿವಾಹ ದೋಷಗಳು ಹಾಗೂ ಅಡೆತಡೆಗಳು ನಿವಾರಣೆಯಾಗುತ್ತವೆ.
ದುರ್ಗಾ ಸಪ್ತಶತಿ ಮಂತ್ರವು ವಿವಾಹದ ಪ್ರಸ್ತಾಪ ಪಡೆಯಲು ಅದ್ಭುತ ಮಂತ್ರವಾಗಿದೆ. ತಮ್ಮ ಮಕ್ಕಳ ಮದುವೆಗೆ ಪಾಲಕರು ಸಹ ಈ ಮಂತ್ರವನ್ನ ಹೇಳಬಹುದು. ಭಾರತದಂತಹ ಸಾಂಪ್ರದಾಯಿಕ ರಾಷ್ಟ್ರದಲ್ಲಿ ಮದುವೆ ಎನ್ನೋದು ಬಹುಮುಖ್ಯ ಪಾತ್ರ ವಹಿಸುತ್ತೆ. ನಾವು ಹೇಳಿರುವ ಕೆಲವೊಂದು ಪೂಜೆ ಶ್ಲೋಕಗಳನ್ನ ದಿನನಿತ್ಯ ಪಠಿಸಿದ್ರೆ ನಿಮ್ಮ kundali ಯಲ್ಲಿರುವ ಎಲ್ಲಾ ದೋಷಗಳು ನಿವಾರಣೆಯಾಗಲು ಇವು ಸಹಾಯ ಮಾಡುತ್ತವೆ. ಅಲ್ಲದೆ ಮದುವೆ ಪ್ರಸ್ತಾಪಕ್ಕೆ ಮಂತ್ರದ ಪರಿಹಾರಗಳು, ಮದುವೆಯ ವಿಳಂಬಕ್ಕೆ ಶಕ್ತಿಶಾಲಿ ಮಂತ್ರ ಪಠಿಸೋದ್ರ ಮುಖೇನ ಮದುವೆಯ ಪ್ರಸ್ತಾಪವನ್ನ ಪಡಿಬಹುದು. ಹಾಗೂ ಉತ್ತಮ ಸಂಬಂಧವು ಬಂದು ಮದುವೆಯ ಪ್ರಸ್ತಾಪ ಆದಷ್ಟು ಬೇಗನೆ ಬರಲು ಪ್ರಾರಂಭವಾಗುತ್ತೆ. ಈ ಪರಿಹಾರಗಳನ್ನ ಮಾಡೋ ಮುನ್ನ ಅನುಭವಿ ಜ್ಯೋತಿಷಿಯ ಸಲಹೆಗಳನ್ನ ಪಡೀರಿ. ಕೆಲವೊಮ್ಮೆ ನಿಮ್ಮ ಜಾತಕಕ್ಕನುಗುಣವಾಗಿ ಪರಿಹಾರಗಳು ಬದಲಾಗಬಹುದು. ವೀಕ್ಷಕರೇ, ವಿವಾಹದಲ್ಲಿ ವಿಳಂಬ ಆಗ್ತಾ ಇದ್ರೆ ಅದರ ಪರಿಹಾರಕ್ಕೆ ಏನ್ ಮಾಡಬೇಕು ಅನ್ನೋ ಕುತೂಹಲಕಾರಿ ವಿಷಯನ ತಿಳಿಸಿದಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.